ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಇಂಚಲ ಗ್ರಾಮದಲ್ಲಿ ಪ್ರತಿ ವರ್ಷವೂ ಮೊಹರಂ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಎಲ್ಲ ಧರ್ಮದವರು ಕೂಡಿ ಆಚರಿಸುತ್ತಾ ಬಂದಿದ್ದಾರೆ. ಅಮಾವಾಸ್ಯೆಯಾದ ಮೂರು ದಿನಕ್ಕೆ ಗುದ್ದಲಿ ಹಾಕಿ ಆನಂತರ ಐದು ದಿನಕ್ಕೆ ಡೋಲಿಯಲ್ಲಿ ದೇವರನ್ನ ಸ್ಥಾಪನೆ ಮಾಡುತ್ತಾರೆ. ನಂತರ ಐದು ದಿನಕ್ಕೆ ದೇವರು ಹೊಳೆಗೆ ಹೋಗುತ್ತವೆ. ಇಂಚಲ ಗ್ರಾಮವು ಇದೊಂದು ಪವಾಡ ಪುರುಷರ ನಾಡಾಗಿದೆ. ಇಲ್ಲಿ ಅನೇಕ ಸಾಧು ಸತ್ಪುರುಷರ ವಾಣಿಯಂತೆ ಅಂದರೆ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವಾನಂದ ಭಾರತಿ ಅಪ್ಪಾಜಿಯವರ ವಾಣಿ ಎಂದಿಗೂ ಸುಳ್ಳಾಗಿಲ್ಲ. ಒಂದಾಗಿ ಬಾಳಿರಿ, ವಿಶ್ವಶಾಂತಿ ಪಡೆಯಿರಿ ಎಂಬ ಮಾತು ಸತ್ಯವಾಗಿದೆ. ಮೊಹರಂ ಹಬ್ಬದ ದಿನ ಬೆಳಗ್ಗೆ ಎಲ್ಲ ಧರ್ಮದವರು ಕೂಡಿ ಕಿಚ್ಚನ್ನ ಹಾಯ್ದು ಪೇಟೆ ಬೀದಿಗೆ ಎಲ್ಲ ಡೋಲಿಗಳು ಬರುತ್ತವೆ. ಡೋಲಿಯ ಮುಂದೆ ಲೇಜಿಮು, ಹೂವಿನ ಗಿಡ ಇನ್ನಿತರೆ ಮೋಜನ ಮಾಡುತ್ತಾ ಪೇಟೆ ಬೀದಿಗೆ ಬಂದು ನಾಲ್ಕು ಡೋಳಿಗಳು ಕೂಡುತ್ತವೆ. ಗ್ರಾಮ ದೇವಿ ಮತ್ತು ಹನುಮಾನ್ ದೇವಸ್ಥಾನದ ಮುಂದೆ ನಾಲ್ಕು ಡೋಲಿಗಳು ಕೂಡಿದ ಸಂದರ್ಭದಲ್ಲಿ ಆ ಡೋಲಿಗಳ ಸುತ್ತ ಗುಂಗಿ ಹುಳ ಸುತ್ತಲೂ ಹಾದು ಹೋಗುವ ಸಂಪ್ರದಾಯ ಮೊದಲಿನಿಂದಲೂ ಬಂದಿವೆ. ಈ ಗ್ರಾಮದಲ್ಲಿ ವಿಶೇಷವೇನೆಂದರೆ ಕುಡಿದವರು ಮತ್ತು ಹೆಣ್ಣು ಮಕ್ಕಳು ಮತ್ತು ಮತ್ತು ಚಪ್ಪಲಿ ಹಾಕಿದವರು ಡೋಲಿಗಳ ಮುಂದೆ ಹೋದರೆ ಡೋಲಿಗಳು ತಮ್ಮ ಪವಾಡವನ್ನು ತೋರಿಸುತ್ತಾ ಬಂದಿದ್ದಾವೆ. ಡೋ ಡೋಲಿಗಳ ಮುಂದೆ ನೀವು ಬೇಡಿಕೊಂಡ ಹಾಗೂ ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡ ವಾಣಿ ಇಲ್ಲಿಯವರೆಗೂ ಸತ್ಯವಾಗುತ್ತಾ ಬಂದಿದೆ. ಈ ಗ್ರಾಮದಲ್ಲಿ ಯಾವ ಹಬ್ಬ ಮತ್ತು ಜಾತ್ರೆ ಇನ್ನಿತರೆ ವಿಶೇಷ ಕಾರ್ಯಕ್ರಮಗಳು ಬಂದರೆ ಹಿಂದೂ ಮುಸ್ಲಿಂ ಎಲ್ಲಾ ಧರ್ಮದವರು ಕೂಡಿ ಒಗ್ಗಟ್ಟಾಗಿ ಹಬ್ಬವನ್ನು ಆಚರಿಸುತ್ತಾ ಬಂದಿದ್ದಾರೆ. ಇಂಚಲ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಾರುತ್ತಿರುವ ಹಬ್ಬ ಯಾವುದಾದರೂ ಇದ್ದರೆ ಅದು ಮೊಹರಂ ಹಬ್ಬವಾಗಿದೆ. ಏಕೆಂದರೆ ಈ ಊರಿಗೆ ಸಿದ್ದರಾಮೇಶ್ವರ ಅವರ ಆಶೀರ್ವಾದ ಬಹಳವಿದೆ.